ಆಕಾಶವಾಣಿ.
ಚುನಾವಣೆ ಬಂತಲ್ಲೇ, ಚುನಾವಣೆ ಬಂತಲ್ಲೇ, ಲೋಕಸಭೆ ಚುನಾವಣೆ ಬಂತಲ್ಲೇ.
ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಜಾಗೃತಿ ಕಾರ್ಯಕ್ರಮ ಕುರಿತು ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೊಂದಿಗೆ ಸಂವಾದ.
ಕೇಳುಗರೆ, ಮೇ 7 ಹತ್ರ ಬರ್ತಾ ಇದೆ. ಹೌದು, ಮೇ 7 ಅಂತ ಅಂದ್ಕೊಳ್ಳೆ ನಮಗೆಲ್ಲ ಗೊತ್ತಿದೆ, ಶಿವಮೊಗ್ಗ ಲೋಕಸಭೆಗೆ ಲೋಕಸಭಾ ಚುನಾವಣೆ ನಡೀತಾ ಇರುವಂಥದ್ದು. ಇದು ನಮ್ಮ ಶಿವಮೊಗ್ಗ ಜನತೆಗೆ ಒಂದು ರೀತಿಯಲ್ಲಿ ಹಬ್ಬ. ದೇಶದಾದ್ಯಂತ ಚುನಾವಣೆಯ ಪರ್ವ ಆರಂಭವಾಗಿದ್ದು, ದೇಶದಲ್ಲಿ ಮೂರನೆಯ ಹಂತ ಹಾಗೂ ರಾಜ್ಯದಲ್ಲಿ ಎರಡನೆಯ ಹಂತದಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ನಡೆಯುತ್ತೆ. ಶಿವಮೊಗ್ಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ನಾವು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸ್ವೀಪ್ ನೋಡಲ್ ಆಫೀಸರ್ ಆದಂತಹ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರನ್ನು. ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ನಮ್ಮ ಕೇಳುಗರಿಗೆ ಒಂದು ಮಾತನ್ನು ಹೇಳೇನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಒಂದು ವಿಶೇಷವಾದಂಥ ಟೈಟ್ಲನ್ನು ಕೂಡ ಈ ಸಾರಿ ಕೊಟ್ಬಿಟ್ಟಿದ್ದೀರಿ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ. ಚುನಾವಣೆಯ ಪರ್ವ ದೇಶದ ಗರ್ವ ಅನ್ನುವಂತಹ ಒಂದು ಹೆಸರಿನೊಂದಿಗೇನೆ ಈ ಸಾರಿ ಚುನಾವಣೆ ನಡೀತಾ ಇದೆ. ದೇಶದ ಗರ್ವವನ್ನು ಹೆಚ್ಚಿಸಬೇಕು ಅಂತಂದರೆ ಜನರು ಜಾಗೃತರಾಗಬೇಕು. ಚುನಾವಣೆಯ ಮಹತ್ವ ಮತ್ತು ಚುನಾವಣೆಯಲ್ಲಿ ಓಟಿನ ಮಹತ್ವವನ್ನು ತಿಳಿಸ್ತಕ್ಕಂತಹ ಜಾಗೃತಿ ಕಾರ್ಯಕ್ರಮವನ್ನು ದೇಶದಾದ್ಯಂತ ನಡೆಸಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಶಿವಮೊಗ್ಗದಲ್ಲಿಯೂ ಕೂಡ ತಾವು ನಡೆಸ್ತಾ ಇದ್ದೀರಿ. ಈ ಒಂದು ದೇಶದ ಗರ್ವವನ್ನು ಹೆಚ್ಚಿಸುವುದಕ್ಕೆ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಂಡು ಅವರ ಒಂದು ಓಟಿನ ಮಹತ್ವವನ್ನು ಅರಿತು ವೋಟ್ ಮಾಡೋದಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಾಗೃತ ಮಾಡೋದಕ್ಕೋಸ್ಕರವಾಗಿ ಏನೆಲ್ಲ ಚಟುವಟಿಕೆ ನಡೀತಾ ಇದೆ?
ಶಿವಮೊಗ್ಗ ಅಲ್ಲಿ ಕೂಡ ನಾವು ತಾವು ಕೂಡ ನೋಡ್ತಾ ಇರಬಹುದು. ನಾವು ಪ್ರತಿ ದಿವಸ ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕಾ ಮಟ್ಟದಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಸ್ ಮಾಡಿಸ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಭದ್ರಾವತಿಯಲ್ಲಿ ಒಂದು ಸಿಟಿಯಲ್ಲಿ ಒಂದು ತುಂಬ ದೊಡ್ಡ ಒಂದು ಜಾಥೆ ನಾವು ಮಾಡಿದ್ದೀವಿ. ಒಂದು ಹ್ಯೂಮನ್ ಚೈನ್ ಕೂಡ Shivamogga May 7 Election Commission India ಒಂದು ಹ್ಯೂಮನ್ ಚೈನ್ ಥ್ರೂ ನಮ್ಮ LED mobile light ಅದು ಕೂಡ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸ್ ಮಾಡಿಸ್ತಾ ಇದ್ದೀವಿ. ಒಂದು ಸ್ವೀಪ್ ಎಕ್ಸ್ಪ್ರೆಸ್ ಬಸ್ ನಾವು ಲಾಂಚ್ ಮಾಡಿಸ್ತಾ ಇದ್ದೀವಿ. ಕ್ರಿಕೆಟ್ ಟೂರ್ನಮೆಂಟ್ಸ್ ಆರ್ಗನೈಸ್ ಮಾಡಿಸ್ತಾ ಇದ್ದೀವಿ. ಹ್ಯೂಮನ್ ಜಾಥಾಸ್, ರ್ಯಾಲೀಸ್, ಕ್ಯಾಂಡಲ್ ಮಾರ್ಚಸ್ ಮತ್ತು ಬೇರೆ ಬೇರೆ ಥರ ಕಾಂಪಿಟೇಷನ್ಸ್. ಈಗ ಈ ಆಕಾಶವಾಣಿ ಮುಖಾಂತರ ಒಂದು ಪ್ರಚಾರ, ಬೇರೆ ಬೇರೆ ಮೀಡಿಯಾ ಮುಖಾಂತರ ಪ್ರಚಾರ, ಅದೆಲ್ಲ ಆಗ್ತಾ ಇದೆ. ಸೊ ಏನು ಅದು ಈ ಎಲ್ಲ ಪ್ರೋಗ್ರಾಮ್ಸ್ ಮಾಡೋಕ್ಕೆ ಉದ್ದೇಶ ಏನಂದರೆ, ಮೇ 7ಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತದಾನ ದಿವಸ ಇದೆ. ಅದಕ್ಕೆ ನಮ್ಮೆಲ್ಲ ಶಿವಮೊಗ್ಗ ಜನರು ಯಾರ್ಯಾರು ರಿಜಿಸ್ಟರ್ಡ್ ವೋಟರ್ ಇದ್ದಾರೆ, 17 ಲಕ್ಷಕ್ಕಿಂತ ಜಾಸ್ತಿ ವೋಟರ್ಸ್ ಈ ಸಲ ಶಿವಮೊಗ್ಗ ಅಲ್ಲಿ ರಿಜಿಸ್ಟರ್ಡ್ ವೋಟರ್ಸ್ ಇದ್ದಾವೆ.
ಸುಮಾರು 17,20,000ದಷ್ಟು ಮತದಾರರು ಈ ಸಾರಿ ಚುನಾವಣೆಗೆ ಮತವನ್ನು ಚಲಾಯಿಸೋದಕ್ಕೆ ಅರ್ಹರಿದ್ದಾರೆ. ಶಿವಮೊಗ್ಗ ಲೋಕಸಭಾ ಚುನಾವಣೆಗೆ 8,72,000ದಷ್ಟು ಮಹಿಳಾ ಮತದಾರರಿದ್ದರೆ 8,40,000ದಷ್ಟು ಪುರುಷ ಮತದಾರರು ಮತವನ್ನು ಚಲಾಯಿಸೋರು ಈ ಒಂದು ಚುನಾವಣೆಯಲ್ಲಿ ಕಾಣ್ತೀವಿ. ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮತದಾರರೇ ಇದ್ದಾರೆ. ಅದಕ್ಕಾಗಿಯೇ ತಮ್ಮ ಒಂದು ಜಾಗೃತಿ ಕಾರ್ಯಕ್ರಮ ನಡೆದು 100% ವೋಟ್ ಆಗಬೇಕು ಅಂತ ಹೇಳ್ತೀರಿ.
100% ಮತದಾನ, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕು ಮತ್ತು ಎಲ್ಲ ಈ ಚುನಾವಣೆ ಪರ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಎಲ್ಲರಿಗೆ ಮನವಿ ಮಾಡಿಸೋಕ್ಕೆ ನಾವು ಈ ಎಲ್ಲ ಪ್ರೋಗ್ರಾಮ್ಸ್ ಮಾಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ 7 ಮೇವರೆಗೆ ನಾವು ಬೇರೆ ಬೇರೆ ಪ್ರೋಗ್ರಾಮ್ಸ್ ಮಾಡಿಸ್ತಾ ಇರ್ತೀವಿ. ಅದಕ್ಕೆ ಕೂಡ ತಾವು ಎಲ್ಲರೂ, ತಮ್ಮೆಲ್ಲ ಶಿವಮೊಗ್ಗ ಜನರು ಮತ್ತು ಶಿವಮೊಗ್ಗದ ಎಲ್ಲ ರಿಜಿಸ್ಟರ್ಡ್ ವೋಟರ್ಸ್ ಆ ಎಲ್ಲ ಪ್ರೋಗ್ರಾಮ್ಸಲ್ಲಿ ಭಾಗವಹಿಸಿ ಮತ್ತು ಈ ಚುನಾವಣೆಗೆ, ಈ ದೇಶದ ಪರ್ವಕ್ಕೆ ಒಂದು ಸಕ್ಸಸ್ಫುಲ್ ಆಗಿ ಒಂದು ಯಶಸ್ವಿ ಪರ್ವ ಮಾಡಿಸ್ಬೇಕು ಮತ್ತು ಈ ಹಬ್ಬ ಥರ ಆಚರಣೆ ಮಾಡಬೇಕು ಅಂತ ಎಲ್ಲರಿಗೆ ಮನವಿ ಮಾಡಿಸ್ತಾ ಇದ್ದೀವಿ.
ತಾವು ಶಿವಮೊಗ್ಗ ಲೋಕಸಭಾ ಚುನಾವಣೆಗೆ ಒಂದು ಸ್ವೀಪ್ ನೋಡಲ್ ಆಫೀಸರ್ ಆಗಿರೋದ್ರಿಂದ ನಮ್ಮ ಕೇಳುಗರಿಗೂ ಕೂಡ ಹೇಳ್ಬೋಣ, ಇದು ಚುನಾವಣೆಯ ಪರ್ವ, ದೇಶದ ಗರ್ವ. ನಾವೆಲ್ಲ ಗರ್ವದಿಂದ ಹೆಮ್ಮೆಯಿಂದ ಹೇಳಬೇಕು, ಇದು ಒಂದು ರೀತಿಯಲ್ಲಿ ಹಬ್ಬ ಅಂತ.
ಹಬ್ಬ.
ಈ ಚುನಾವಣಾ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಮನೆ ಮನೆಯಲ್ಲಿಯೂ ಕೂಡ ಹಬ್ಬದ ಆಚರಣೆಯೊಟ್ಟಿಗೆ ಚುನಾವಣೆಗೆ ಮತದಾನಕ್ಕೂ ಕೂಡ ಜಾಗೃತರಾಗಬೇಕು, ಮತವನ್ನು ಕೊಡೋದಕ್ಕೆ ಎಲ್ಲರೂ ಕೂಡ ಜಾಗೃತ ಮಾಡಬೇಕು ಅಂತ ತಾವು ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೀರಿ. ಹಬ್ಬ ಜಾತ್ರೆ ಅಂತಂದ ಕೂಡಲೇ ತಾವು ಈ ಜಾಗೃತಿಯನ್ನು ಜಾತ್ರೆಯಲ್ಲೂ ಬಿಟ್ಟಿಲ್ವಂತೆ ಸ್ನೇಹ ಸುಧಾಕರ್ ಲೋಖಂಡೆ ಅವರೇ.
ಹೌದು, ಎಲ್ಲ ಜಾತ್ರೆಗಳು ಮತ್ತು ನಮ್ಮ ಬೇರೆ ಬೇರೆ ರಿಲಿಜಿಯಸ್ ಜಾತ್ರೆಗಳು ಆಗ್ತಾ ಇರ್ತವೆ. ಸ್ಟೂಡೆಂಟ್ಸ್ ಕೂಡ ನಾವು ಇನ್ವಾಲ್ವ್ ಮಾಡಿಸ್ತೀವಿ, ಇಂಡೈರೆಕ್ಟ್ಲಿ ಸ್ಟೂಡೆಂಟ್ಸ್ ಕೂಡ ಇನ್ವಾಲ್ವ್ ಮಾಡಿಸ್ತೀವಿ. ಮತ್ತು ಜಾತ್ರೆಗಳಲ್ಲಿ ಕೂಡ ನಾವು ನಮ್ಮ ಸ್ವೀಪ್ದು ಪೋಸ್ಟರ್ಸ್ ಮತ್ತು ಜನಜಾಗೃತಿ ಮಾಡೋಕ್ಕೆ ಎಲ್ಲ ಪ್ರಯತ್ನ ನಾವು ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಜನರು, ನಮ್ಮ ಶಿವಮೊಗ್ಗ ಜನರು, ನಮ್ಮ ಶಿವಮೊಗ್ಗದ ವೋಟರ್ಸ್ ಅವರು ಒಂದು ಹಕ್ಕು ಇದೆ ಮತ್ತು ಜವಾಬ್ದಾರಿ ಕೂಡ ಇದೆ ಮತದಾನ ಮಾಡೋಕ್ಕೆ. ಆ ಮತದಾನ ಮಾಡೋಕ್ಕೆ ಹಕ್ಕು ಮತ್ತು ಜವಾಬ್ದಾರಿ ಅವರಿಗೆ ತಲುಪಿಸಬೇಕು ಮತ್ತು ಅವರಿಗೆ ಒಂದು ತಿಳ್ಕೋಬೇಕು ಮತ್ತು ಅವರಿಗೆ ಒಂದು ಅರಿವು ಮೂಡಿಸಬೇಕು ಅಂತ ಉದ್ದೇಶದಿಂದ ನಾವು ಇದೆಲ್ಲ ಪ್ರೋಗ್ರಾಮ್ಸ್ ಮಾಡಿಸ್ತೀವಿ.
ನಮ್ಮ ಕೇಳುಗರಿಗೆ ಹೇಳ್ಬೋಣ, ಈ ಒಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಶಿವಮೊಗ್ಗದ ಎಲ್ಲ ತಾಲೂಕಿನೊಟ್ಟಿಗೆ ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕು ಕೂಡ ಸೇರ್ಕೊಳ್ಳುತ್ತೆ, ಸೇರುತ್ತೆ.
ಬೈಂದೂರು ಕೂಡ ಬರುತ್ತೆ. ಹೌದು ಹೌದು,
ಸುಮಾರು 17 ಲಕ್ಷಕ್ಕಿಂತ ಹೆಚ್ಚಿನ ಜನರು ಈ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾರೆ ಮತ್ತು ಅವರೆಲ್ಲ ಮೇಳಕ್ಕೆ ಬಂದು ವೋಟ್ ಹಾಕಬೇಕು ಅಂತ ತಾವು ಅಪೀಲನ್ನು ಮಾಡ್ತಾ ಇದ್ದೀರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ. ಈ ನಿಜವಾಗೂ ಇದಕ್ಕೆ ನಾವು ಅಪೀಲ್ ಮಾಡಬೇಕು ಅಂತ ಅನ್ಸುತ್ತಾ?
ಅಪೀಲ್ ಮಾಡಬೇಕು. ಯಾಕಂದರೆ ಈ ಎಲ್ಲ ಏನಾಗುತ್ತೆ, ಹೋದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಾವು ನೋಡಿದಾಗ ನಮ್ಮ ವೋಟಿಂಗ್ ಪರ್ಸೆಂಟೇಜ್ 76% ಇತ್ತು. ಸೊ 24%, 24ರಷ್ಟು ಜನ ಏನಾಗಿದೆ, ಅವರು ವೋಟ್ ಮಾಡಲಿಲ್ಲ ಅಥವಾ ಏನಾದರೂ ಕಾರಣದಿಂದ ಅವರು ವೋಟ್ ಮಾಡೋಕ್ಕೆ ಅವರಿಗೆ ಆಗಲ್ಲ. ಸೊ ಅದು ಯಾಕೆ ವೋಟ್ ಅವರು ಯಾಕೆ ಮಾಡಿಲ್ಲ, ಅದೇ ಫಸ್ಟ್ ನಾವು ಕೇಳಬೇಕು. ಸೊ ನಮ್ಮ ಕಡೆ ಕೂಡ ನಾವು ಶಿವಮೊಗ್ಗಲ್ಲಿ ಒಂದು ರಿಸರ್ಚ್ ಮಾಡಿದ್ದೀವಿ. ಸೊ 148 ಪೋಲಿಂಗ್ ಸ್ಟೇಷನ್ಸಲ್ಲಿ ನಮ್ಮದು ಎವರೇಜ್ಗಿಂತ 10% ವೋಟಿಂಗ್ ಕಡಿಮೆ ಇದೆ. ಆ 148 ಪೋಲಿಂಗ್ ಸ್ಟೇಷನ್ಸ್ ಮೇನ್ಲಿ ನಾವು ನೋಡಿದಾಗ ಅರ್ಬನ್ ಏರಿಯಾಸಲ್ಲಿ ಇರುತ್ತೆ. ಶಿವಮೊಗ್ಗ ಸಿಟಿ ಇರ್ಬೋದು, ಭದ್ರಾವತಿ ಅರ್ಬನ್ ಏರಿಯಾ ಇರ್ಬೋದು, ಆ ಏರಿಯಾಸಲ್ಲಿ ನಾವು ಒಂದು ಜಾಸ್ತಿ ಫೋಕಸ್ ಮಾಡಿಸ್ತಾ ಇದ್ವಿ. ನೀವು ಕೇಳಿದ ಪ್ರಕಾರ ಅವರಿಗೆ ನೀವು ಹಾಕಿ ಅಂತ, ಹಾಂ.
ನಿಮ್ಮ ಓಟು ನೀವು ಹಾಕಿ ಅಂತ ನಾವು ಇಷ್ಟು ಜಾಗೃತ ಯಾಕೆ ಮಾಡಬೇಕು ಅಂತ ನಿಮ್ಮ ಪ್ರಶ್ನೆ.
ಸೊ ಅದೇ ಅದು ಆ್ಯಕ್ಚುಲಿ ಮಾಡೋಕ್ಕೆ ಅವಶ್ಯಕತೆ ಬಂದಿದೆ ಈಗ. ಆ್ಯಕ್ಚುಲಿ ಅವಶ್ಯಕತೆ ಇರಬಾರ್ದು. ಎಲ್ಲ ನಮ್ಮ ಜನರು ಒಂದು ಅವೇರ್ ಇರಬೇಕು, ಅವರಿಗೆ ಒಂದು ಜಾಗೃತಿ, ಅವ್ರ ಮನಸ್ಸಿಂದ ಅವರು ಜಾಗೃತಿ ಬರಬೇಕು. ಬಟ್ ಅದು ಬರ್ತಾ ಇಲ್ಲ ಅಂದರೆ ನಾವು ಈ ಎಲ್ಲ ಪ್ರಯತ್ನ ಮಾಡಿಸ್ತಾ ಇದ್ದೀವಿ. ಮತ್ತು ಅದು ಕೂಡ ನಮ್ಮ ಜವಾಬ್ದಾರಿ. ನಮ್ಮ ಈಗ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಜನರು ಮತದಾನ ಮಾಡಬೇಕು ಅಂತ ಒಂದು ಅಧಿಕಾರ ಅವರಿಗಿರುತ್ತೆ, ಮತ್ತು ಜವಾಬ್ದಾರಿ ಒಂದು ಇರುತ್ತೆ. ಜವಾಬ್ದಾರಿ ಅವರಿಗೆ ತಲುಪಿಸೋಕ್ಕೆ ಈ ಜವಾಬ್ದಾರಿ ಕೂಡ ನಮ್ಮ ಸರ್ಕಾರದ್ದು, ELECTION ಕಮಿಷನ್ ಆಫ್ ಇಂಡಿಯಾದು, ಅದೇ ಜವಾಬ್ದಾರಿ ನಾವು ನಿರ್ವಹಿಸ್ತಾ ಇದ್ದೀವಿ.
ನೀವು ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದೀರಿ ಅಂತ ಹೇಳಿಬಿಟ್ರಿ. ಎಲ್ಲ ತಮಾಷೆ ಹೇಳೋದನ್ನು ಕೇಳ್ತೀವಿ ನಾವು ಎಲ್ಲ ಸಾಮಾನ್ಯವಾಗಿ. ನಾವು ಹಕ್ಕನ್ನು ಕೇಳ್ತೀವಿ, ಆದರೆ ಕರ್ತವ್ಯವನ್ನು ಎಲ್ಲೋ ಮರ್ತು ಬಿಡ್ತೀವೇನೋ ಅಂತ ಹೇಳೋದನ್ನು ಅಲ್ಲಲ್ಲಲ್ಲಿ ಕೇಳ್ತಾ ಇರ್ತೀವಿ. ನಿಜ ನಾವು ಕರ್ತವ್ಯ ಮರಿತೀವಿ ಹಾಗಿದ್ರೆ.
ಹಕ್ಕನ್ನು ಎಲ್ಲರೂ ಕೇಳ್ತಾರೆ, ಜವಾಬ್ದಾರಿ ಕೂಡ ಅದೇ ರೀತಿಯಾಗಿ ಅವರು ಪಾಲಿಸ್ಕೋಬೇಕು, ಮಾಡಿಸ್ಕೋಬೇಕು. ಸ್ವಲ್ಪ ಜನ, ಎಲ್ಲ ಜನ ಅಲ್ಲ, ನಾರ್ಮಲ್ ಆಗಿ ಆಲ್ಮೋಸ್ಟ್ ನಮ್ಮ ಶಿವಮೊಗ್ಗ ಜನ ತುಂಬ ಚೆನ್ನಾಗಿದ್ದಾರೆ ಅವರು.
ಹೌದು. ಹಾಗಿದ್ರೆ ಇದನ್ನು ನಾವು ಈ ಹಿಂದಿನ ಸಾರಿ 24% ವೋಟ್ ಮಾಡದೇ ಇರೋರು ಇದಾರಲ್ಲ, ಅವರಿಗೆ ಇದನ್ನು ಅಪ್ಲೈ ಮಾಡ್ಬೋಣ.
ಹೌದು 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 ಹೌದು. ಸೊ ಮ್ಯಾಕ್ಸಿಮಮ್ ನಮ್ಮ ಜನ, ಆಲ್ಮೋಸ್ಟ್ ನಮ್ಮ ಜನ ತುಂಬ ಚೆನ್ನಾಗಿ ವೋಟ್ ಮಾಡ್ತಾರೆ. ಅವರಿಗೆ ಒಂದು ಜವಾಬ್ದಾರಿ ಅವ್ರಿಗೆ ಗೊತ್ತಿದೆ, ಅವ್ರ ಜವಾಬ್ದಾರಿ ಇದೆ. ಬಟ್ ಸ್ವಲ್ಪ ಜನ ಏನಾಗುತ್ತೆ, ಅವರು ಏನಾದರೂ ಕಾರಣದಿಂದ ಅಥವಾ ಏನಾದರೂ ರೀಸನಿಂದ ಅವರು ವೋಟ್ ಮಾಡಿಲ್ಲ. ಅದಕ್ಕೆ ಯಾಕೆ ವೋಟ್ ಮಾಡಿಲ್ಲ ಅಂತ ನಾವು ಅವರಿಗೆ ಅವೇರ್ನೆಸ್ ಮಾಡಬೇಕು, ಮತ್ತು ಅವ್ರಿಗೆ ಕೂಡ ರಿಕ್ವೆಸ್ಟ್ ಮಾಡಬೇಕು ಈ ಸಲ. ಓಕೆ, ಹೋದ ಸಲ ನೀವು ಮಾಡಿಲ್ಲ ಅಂದರೆ ಈ ಸಲ ನಿಮ್ಗೆ ಅವಕಾಶ ಇದೆ. ಈ ನಮ್ಮ ದೇಶದ ಎಷ್ಟು ದೊಡ್ಡ ಹಬ್ಬ ಮತ್ತು ಈ ದೇಶದ ಭವಿಷ್ಯ ಇನ್ನೂ ಇಂಪ್ರೂವ್ ಮಾಡೋಕ್ಕೆ ತಮಗೆ ಒಂದು ಅವಕಾಶ ಸಿಕ್ಕಿದೆ. ಆ ಅವಕಾಶ ನೀವು ಯೂಸ್ ಮಾಡಿ ಆ್ಯಂಡ್ ಆ ಅವಕಾಶ ಯೂಸ್ ಮಾಡಿಸ್ಕೊಂಡು ನಮ್ಮ ದೇಶದ ಭವಿಷ್ಯದಲ್ಲಿ ನೀವು ಕೂಡ ಭಾಗವಹಿಸಿ ಅಂತ ಒಂದು ಅವರಿಗೆ ಮನವಿ ನಾವು ಮಾಡಿಸ್ಕೋಬೇಕು.
ನೀವೇನೋ ಮನವಿ ಮಾಡಿಬಿಡ್ತೀರಿ, ಆದರೆ ಸಾಮಾನ್ಯವಾಗಿ ಕೆಲವರು ಕೇಳೋರು ಇರ್ತಾರೆ, ನಾನು ಯಾಕೆ ವೋಟ್ ಹಾಕಬೇಕು, ನಾನೊಬ್ಬ ಹಾಕಿದ್ರೆ ಏನೂ ಆಗೋದಿಲ್ವಲ್ಲ, ಬೇರೆಯವರೆಲ್ಲ ವೋಟ್ ಹಾಕ್ತಾರಲ್ಲ ಅಂತ ಸುಮ್ಮನೆ ಇದು ಬಿಡ್ತಾರಲ್ಲ.
ಅದೇ ಎಲ್ಲರೂ ಹಾಗೆ ಇರ್ತಾರೆ. ಸೊ ಅದೇ ನಿಮ್ಮ ಒಂದೇ ವೋಟ್ ಕೂಡ ನಮ್ಮೆಲ್ಲರಿಗೆ ಇಂಪಾರ್ಟೆಂಟ್. ಒಂದು ವೋಟ್ ಅಂದರೆ ಒಂದು ಹಕ್ಕು, ಒಂದು ಜವಾಬ್ದಾರಿ, ದೇಶದ ಭವಿಷ್ಯದಲ್ಲಿ ಒಂದು ಭಾಗ ಅವ್ರದ್ದು. ಸೊ ಒಂದು ವೋಟ್ ಕೂಡ ಕಡಿಮೆ ಇಲ್ಲ, ಒಂದೇ ವೋಟ್ ಕೂಡ ನಮಗೆ ಇಂಪಾರ್ಟೆಂಟ್. ಬೇರೆ ಎಲ್ಲರೂ ವೋಟ್ ಮಾಡ್ತಾರೆ ಮಾಡಲಿ, ಬಟ್ ನಮ್ಮ ಜವಾಬ್ದಾರಿ ನಾವೇ ತಲುಪಿಸ್ಬೇಕು. ನಮ್ಮ ಜವಾಬ್ದಾರಿ ನೀವೇ ಅಥವಾ ಯಾರೊಬ್ಬರು ನಿರ್ವಹಿಸೋಕೆ ಆಗಲ್ಲ. ನಮ್ಮ ಜವಾಬ್ದಾರಿ ನಾವೇ ನಮ್ಮ ಊಟ ನಾವೇ ಮಾಡಬೇಕು, ನಮ್ಮ ಕೆಲಸ ನಾವೇ ಮಾಡಬೇಕು.
ನಮ್ಮ ಊಟ ನಾವೇ ಮಾಡಬೇಕು.
ಅದಕ್ಕೆ ನಮ್ಮ ಜವಾಬ್ದಾರಿ ಏನಿದೆ.
ನಮ್ಮ ಊಟ ನಾವೇ ಮಾಡಬೇಕು ಅಂತ ಹೇಳುವಂಥ ಜನರು ನಮ್ಮ ಓಟನ್ನು ಹಾಕದೇ ಇದ್ರೆ ಏನು ತೊಂದರೆ ಇಲ್ವಲ್ಲ, ಬೇರೆಯವ್ರು ಓಟ್ ಹಾಕ್ತಾರೆ, ನಾವು ಓಟ್ ಹಾಕದೆ ಸುಮ್ಮನೆ ಇರಬಹುದು ಅನ್ನೋದನ್ನು ಹೇಳ್ತಿರೋರಂಥವ್ರಿಗೆ ಹೇಳೋಣ, ಇಲ್ಲ ನೀವು ನಿಮ್ಮ ಊಟವನ್ನು ನೀವು ಹೇಗೆ ಮಾಡ್ತೀರೋ ನಿಮ್ಮ ಓಟನ್ನು ನೀವೇ ಹಾಕಬೇಕಾಗುತ್ತೆ. ಇಲ್ಲಿಯೂ ಕೆಲವರು ಇರ್ತಾರೆ, ನಮ್ಮ ಓಟನ್ನು ನಾವು ಯಾಕೆ ಮಾಡಬೇಕು, ಯಾಕೆ ಹಾಕಬೇಕು ಅಂತ ಹೇಳ್ತಾರೆ. ಇದಕ್ಕೆ ತಾವೇನು ಹೇಳ್ತೀರಿ?
ಈ ನೋಡಿ, ಈ ನಮ್ಮ ದೇಶ ಇಷ್ಟು ದೊಡ್ಡ ದೇಶ ನಮ್ಮದು, ಇಷ್ಟು ದೊಡ್ಡ ರಾಷ್ಟ್ರ, ದೊಡ್ಡ ದೇಶದಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ. ನಮ್ಮ ದೇಶದ ಭವಿಷ್ಯ ನಮ್ಮ ಕೈಯಲ್ಲಿ ಇದೆ.
ನಮ್ಮ ಸಂವಿಧಾನ ಕೂಡ ಹೇಳ್ತಾರೆ, "We the people of India." ಅಂದರೆ ನಾವು ಜನರು, ನಾವು ನಮ್ಮ ಭಾರತದ ಜನರು, ನಾವು ನಮ್ಮ ದೇಶಕ್ಕೆ ಮುಂದೆ ನಾವು ಹೋಗಬೇಕು.
ಹೌದು
ಆ ಕೆಲಸಕ್ಕೋಸ್ಕರ ಈ ಎಲ್ಲ ಒಂದು ಡೆಮೊಕ್ರೆಟಿಕ್ ಫ್ರೇಮ್ವರ್ಕಲ್ಲಿ ನಾವು ಇಲೆಕ್ಷನ್ಸ್ ಒಂದು ಮಾಡಿಸ್ತೀವಿ. ಇಲೆಕ್ಷನ್ಸ್ ಮಾಡೋಕ್ಕೆ ಉದ್ದೇಶ ಏನಂದರೆ, ನಮ್ಮ ಜನರ ಮನಸ್ಸಲ್ಲಿ ಏನಿದೆ, ಅವರಿಗೆ ಏನು ಬೇಕು, ಡೆವಲಪ್ಮೆಂಟ್ ಬೇಕು, ಜಾಬ್ಸ್ ಬೇಕು, ಎಂಪ್ಲಾಯ್ಮೆಂಟ್ ಬೇಕು, ಏನೇನು ಅವರಿಗೆ ಬೇಕು, ಅದಕ್ಕೋಸ್ಕರ ಒಂದು ಗೌರ್ಮೆಂಟ್ ಫಾರ್ಮ್ ಆಗುತ್ತೆ.
ಹೌದು.
ಒಂದು government will be in formation.
ಅವರ ದನಿಯಾಗಿ ದೆಲ್ಲಿಯಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಗೆ ಹೇಳಬೇಕು, ಯಾರು ಹೇಳಬೇಕು ಅನ್ನೋದನ್ನು ನಿರ್ಧರಿಸುವುದಕ್ಕೆ ಇದು ಒಂದು ಅತ್ಯುತ್ತಮವಾದಂತಹ ಅವಕಾಶ.
ಅವಕಾಶ ಇದು.
ಇದು ಪ್ರತಿಯೊಬ್ಬರಿಗೂ ಕೂಡ 5 ವರ್ಷಕ್ಕೆ ಒಮ್ಮೆ ಸಿಗುವಂತಹ ಅವಕಾಶ. ಪ್ರತಿದಿನ ಬೇಕು ಅಂತ ಸಿಗೋದೇ ಇಲ್ವಲ್ಲ.
ದಿನ ಬೇಕು ಅಲ್ಲ, ಒಂದು 5 ವರ್ಷದಲ್ಲಿ ಒಂದ್ಸಲ ನಿಮ್ಗೆ ಅವಕಾಶ ಸಿಗುತ್ತೆ. ಯಾರು ನಮಗೆ ಲೀಡರ್ ಬೇಕು, ಯಾರು ನಮ್ಮ ವಾಯ್ಸ್ ಇದ್ದಾರೆ, ಯಾರು ನಮ್ಗೆ ನಮ್ಮ ಎಕ್ಸ್ಪ್ರೆಸ್ ಮಾಡ್ತಾರೆ ನಮಗೋಸ್ಕರ ಯಾರು ಕೆಲಸ ಮಾಡ್ತಾರೆ, ಅವರಿಗೆ ಚೂಸ್ ಮಾಡೋಕ್ಕೆ, ಅವರಿಗೆ ಸೆಲೆಕ್ಟ್ ಮಾಡೋಕ್ಕೆ ಅವಕಾಶ ಇದು ಒಂದು. ಸೊ ಆ ಅವಕಾಶ ನೀವು ಬಿಡಬಾರ್ದು.
ಇದು ಪ್ರಜಾಪ್ರಭುತ್ವದ ಒಂದು ಬ್ಯೂಟಿ.
ಇದು ಪ್ರಜಾಪ್ರಭುತ್ವ ಒಂದು beauty and it is one of the most beautiful thing for the development of the people.
ಹೌದು
ಅದಕ್ಕೆ ಯಾಕೋಸ್ಕರ ನೀವು ಮತದಾನ ಮಾಡಲೇಬೇಕು.
ಹೌದು
ಯಾಕೆಂದರೆ ನಿಮ್ಮ ಭವಿಷ್ಯ ನೀವೇ ನೋಡಬೇಕು.
ಹೌದು
ನಿಮ್ಮ ಭವಿಷ್ಯ ನೀವೇ ನೋಡೋಕ್ಕೆ ನಿಮ್ಮ ಲೀಡರ್, ನಿಮ್ಮ ನೇತಾಗಳು ಯಾರಿದ್ದಾರೆ ಅವರು ಒಳ್ಳೆ ಇರಬೇಕು, ನಿಮ್ಮಕ್ಕೋಸ್ಕರ ಅವರು ಕೆಲಸ ಮಾಡಬೇಕು.
ಹೌದು
ಅದಕ್ಕೆ ಅವರಿಗೆ ಸೆಲೆಕ್ಟ್ ಮಾಡೋ ಯಾರು? ನೀವೇ.
ಹೌದು
ನೀವೇ ಅವರು ಒಳ್ಳೆಯ ಲೀಡರ್ ಸೆಲೆಕ್ಟ್ ಮಾಡಿದರೆ ಒಳ್ಳೆಯ ಅವ್ರು ಕೆಲಸ ಮಾಡ್ತಾರೆ, ನಿಮ್ಮ ದೇಶ, ನಿಮ್ಮ ಭವಿಷ್ಯ ಮತ್ತು ನಿಮ್ಮ ದೇಶದ ಭವಿಷ್ಯ ಇನ್ನೂ ಒಳ್ಳೆ ಆಗುತ್ತೆ.
ಹೌದು.
ಆಕೋಸ್ಕರ ತಾವು ಒಳ್ಳೆಯ ಮತದಾನ ಮಾಡಬೇಕು.
ನೀವು ಮತದಾನ ಮಾಡಬೇಕು ಅಂತ ಈ ರೀತಿಯಲ್ಲಿ ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೀರಿ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ. ಇನ್ನು ಕೆಲವರಿಗೆ ಏನನ್ಸ್ಬಿಡುತ್ತೆ ಅಂತಂದರೆ, ನಮಗೆ ನಿಂತಹ ವ್ಯಕ್ತಿ ಯಾರೂ ಅಷ್ಟು ಸೂಕ್ತವಾದಂಥವ್ರು ಅಲ್ಲ, ಅದಕ್ಕೆ ನಾನು ಓಟನ್ನು ಯಾರಿಗೂ ಮಾಡೋದೇ ಇಲ್ಲ, ಅದಕ್ಕೆ ಓಟ್ ಹಾಕೋದಕ್ಕೆ ಹೋಗೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಅದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ತುಂಬ ಮಹತ್ವದ ಪ್ರಶ್ನೆ. ಯಾರು ನಿಮಗೆ ಬೇಕಾಗಿಲ್ಲ ಅಂದರೆ ನಮ್ಮ ELECTION ಕಮಿಷನ್ ಆಫ್ ಇಂಡಿಯಾಯಿಂದ ಇನ್ನೂ ಒಂದು ಅವಕಾಶ ಕೊಟ್ಟಿದ್ದಾರೆ, none of the above. So ಒಂದು ಬಟನ್ ನೀವು ನೋಟಾ ಅಂತ ಒಂದು ಆಪ್ಷನ್ ಇದೆ ನಮ್ಮ ಬ್ಯಾಲೆಟ್ ಯೂನಿಟಲ್ಲಿ, ನಮ್ಮ EVM ಮಷೀನ್ಸಲ್ಲಿ.
ಹೌದು ಹೌದು
ಯಾರು ನಿಮಗೆ, ಯಾರು ನೇತಾ ನಿಮ್ಗೆ, ಯಾರು ಲೀಡರ್ ನಿಮಗೆ ಬೇಕಾಗಿಲ್ಲ ಅಂದರೆ ನೀವು ನೋಟಾ ಆಪ್ಷನ್ ಕೂಡ ಪ್ರೆಸ್ ಮಾಡಬಹುದು. ಅದೇ ಅವಕಾಶ ಕೂಡ ನಮ್ಮ ELECTION ಕಮಿಷನ್ ಆಫ್ ಇಂಡಿಯಾಯಿಂದ ನಮಗೆ ಕೊಟ್ಟಿದ್ದಾರೆ.
ಹೌದು. ಅಂದರೆ ನಮ್ಮ ಕೆಲವರು ಹೇಳ್ಬೋಣ, ನಿಮಗೆ ಈ ಸಾರಿ ಚುನಾವಣೆಗೆ ನಿಂತವರು ಯಾರು ನಿಮಗೆ ಯಾರು ಅಲ್ಲ ಅಂತ ನಿಮಗೆ ಅನಿಸಿದರೆ ನೀವು ಮತಗಟ್ಟೆಗೆ ಹೋಗಿ ಓಟ್ ಹಾಕದೇ ಇರಬೇಡಿ. ನಿಮ್ಮ ದೃಷ್ಟಿಯಲ್ಲಿ ನಿಮಗೆ ಯಾರು ಅರ್ಹರು ಕಾಣ್ತಾ ಇಲ್ಲ ಅಂತಂದರೆ ನೋಟ ಹಾಕಿ.
ಕಾಣಿಸ್ತಾ ಇಲ್ಲ ಅಂದರೆ ನೀವು ನೋಟಾ ಹಾಕಿ, ನೋಟಾ ಹಾಕಿ.
ಹೌದು, ನೋಟ ಹಾಕೋದಕ್ಕೂ ಕೂಡ ನಿಮಗಲ್ಲೊಂದು ಅವಕಾಶ ಇದೆ.
ಅವಕಾಶ ಇದೆ, ಆಪ್ಷನ್ ಕೊಟ್ಟಿದ್ದಾರೆ ನಮ್ಮ ELECTION ಕಮಿಷನ್ ಆಫ್ ಇಂಡಿಯಾಯಿಂದ.
ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ಇನ್ನೂ ಕೆಲವರಿದ್ದಾರೆ, ಅವರಿಗೆ ಈ ಒಂದು ವೋಟಿಂಗ್ ಮಿಷನ್ ಮೇಲೆ ನಂಬಿಕೆ ಇಲ್ಲ. ಅಂದರೆ ಕೆಲವರಿಗೆ ಒಂದಿಷ್ಟು ಡೌಟ್ಗಳಿರುತ್ತೆ, ನಾನು EVM ಮಿಷನ್ನಲ್ಲಿ ಒಬ್ಬ ವ್ಯಕ್ತಿಗೆ ವೋಟ್ ಹಾಕ್ತೀನಿ, ಆದರೆ ನಾನು ಹಾಕಿದ ವೋಟು ಅಂಥವರಿಗೆ ಬಿದ್ದಿದೆಯಾ ಅಥವಾ ಅವರಿಗೆ ಹೋಗಿದೆಯಾ ಅಂತ.
ಸೊ ಈಗ ತಾವು ಕೇಳಿದ ಪ್ರಕಾರ ಸುಮಾರು ಜನ ನಮಗೆ ಯಾರಿಗೆ ನಾವು EVM ಅಲ್ಲಿ ವೋಟ್ ಹಾಕ್ತೀರಾ ಅವ್ರಿಗೆ ನಮ್ಗೆ ಗೊತ್ತಾಗಲ್ಲ ಯಾರಿಗೆ ವೋಟ್ ಹಾಕ್ತಾ ಇದೀವಿ ಅಂತ. ಅದಕ್ಕೆ ಕೂಡ ಒಂದು ವ್ಯವಸ್ಥೆ ನಮ್ಮ ELECTION ಕಮಿಷನ್ ಆಫ್ ಇಂಡಿಯಾಯಿಂದ ಆಗಿದೆ. ಏನಾಗುತ್ತೆ, VVPAT, voter verifiable paper audit trail ಅಂತ ಒಂದು ಮಷಿನ್ ಈಗ ನಮ್ಮ EVM ಜೊತೆ ಇರುತ್ತೆ, ಎಲ್ಲ ಪೋಲಿಂಗ್ ಸ್ಟೇಷನ್ ಇರುತ್ತೆ.
ಹೌದು
ಅಲ್ಲಿ ಏನಾಗುತ್ತೆ, ನೀವು ಯಾವ ಬಟನ್ ಪ್ರೆಸ್ ಮಾಡ್ತೀರಾ ಅದೇ ಕ್ಯಾಂಡಿಡೇಟ್ಗೆ ಆ ವೋಟ್ ಹೋಗಿದೆ ಹೋಗಿಲ್ವಾ ಅದೇ ಚೆಕ್ ಮಾಡೋಕ್ಕೆ ಒಂದು ಪೇಪರ್ ವೋಟರ್ಸ್ ಟ್ರೇಲ್ ನಿಮಗೆ ಬರುತ್ತೆ, ವೋಟರ್ ಸ್ಲಿಪ್ ನಿಮಗೆ ಬರುತ್ತೆ.
ಹೌದು.
ಅದು ವೋಟರ್ ಸ್ಲಿಪ್ ನೀವು VVPAT machine ಕಾಣ್ಬೋದು. ಸೊ ನಿಮಗೆ ಕನ್ಫರ್ಮ್ ಆಗೈತೆ ನಾವು ಎಲ್ಲಿ ಪ್ರೆಸ್ ಮಾಡೋದು ಅದೇ ಕ್ಯಾಂಡಿಡೇಟ್ಗೆ ವೋಟ್ ಹೋಗಿದೆ ಅಂತ ನಿಮಗೆ ಕನ್ಫರ್ಮ್ ಆಗುತ್ತೆ. ಸೊ ಈ ವಿಷಯಕ್ಕೆ ಕೂಡ ನೋಡಿಕೊಂಡು ನಮ್ಮ ವ್ಯವಸ್ಥೆ ಈ ವಿಷಯದಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾವು ಇಷ್ಟೊತ್ತಿನವರೆಗೆ EVM machine, VVPAT ಅಂತೆಲ್ಲ ಹೇಳಿಬಿಟ್ವಿ. ಇದು ಭಾಳ ಈಗ ಭಾಳ ಚುನಾವಣೆಗಳಿಂದ ನಮ್ಮ ಕೇಳುಗರಿಗೂ ಕೂಡ EVM ಮಿಷಿನಲ್ಲಿ ವೋಟ್ ಮಾಡೋದು ಹೇಗೆ ಅಂತ ಗೊತ್ತಾಗಿದೆ. ಆದ್ರೂ ಕೂಡ ಕೆಲವರಿಗೆ ಇನ್ನೂ ಕೂಡ ಈ ಒಂದು EVM machine ಬಗ್ಗೆ ಡೌಟ್ಗಳಿರ್ಬೋದು ಅಥವಾ ವೋಟ್ ಹಾಕೋದು ಹೇಗೆ ಅಂತ ಕೇಳ್ತಾ ಇರೋದಿರ್ಬೋದು. ಅವರಿಗೋಸ್ಕರ ಈ ಒಂದು EVM ಮಿಷನ್ಗೆ ಸಂಬಂಧಪಟ್ಟಾಗ ಡೆಮೋ ಅಥವಾ ತರಬೇತಿ ಏನೇನಾದರೂ ತಾವು ಮಾಡ್ತಾ ಇದ್ದೀರಾ?
EVM demo ಕೂಡ ತೋರಿಸ್ತಾ ಇದ್ದಾರೆ. ಸೊ ನಮ್ಮ ಸಿಟಿಯಲ್ಲಿ ಇರ್ಬೋದು, ತಾಲೂಕಲ್ಲಿ ಇರ್ಬೋದು, ಬೇರೆ ಬೇರೆ ಜಾಗದಲ್ಲಿ EVM demo ಕೂಡ ಎಲ್ಲರಿಗೆ ನಾವು ತೋರಿಸ್ತಾ ಇದ್ದೀವಿ. ಅದೇ ಮುಖಾಂತರ ಕೂಡ ನಮ್ಮ EVMದು ಪ್ರಚಾರ ಎಲ್ಲ ಜನರಲ್ಲಿ ಆಗ್ತಾ ಇದೆ.
ಅಂದರೆ ಈಗ ಒಂದು EVM ಸರಿಯಾಗಿ ಕೆಲಸ ಮಾಡುತ್ತಾ ಇಲ್ಲ ಅನ್ನೋದಕ್ಕೆ ತಾವು ಸ್ವೀಪ್ ಆಕ್ಟಿವಿಟಿಯ ಮುಖಾಂತರ ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೂ ಏನಾದರೂ ಡೆಮೋ ಮಾಡ್ತಾ ಇದ್ದೀರಾ?
ಹೌದು, ಈಗ ELECTION MCC ಬಂದ ಮುಂಚೆನೆ ನಾವು ಪ್ರತಿ ತಾಲೂಕಲ್ಲಿ ಒಂದು EVM demo awareness program ಎಲ್ಲ ತಾಲೂಕಲ್ಲಿ ಮಾಡಿಸಿದ್ದೀವಿ. ಅಲ್ಲಿ EVM ಹೆಂಗೆ ವರ್ಕ್ ಮಾಡುತ್ತೆ, ಏನೋ ಡೌಟ್ಸ್ ಏನಿದೆ ನಿಮಗೆ, ಮತ್ತು ಜನರಿಗೆ ತೋರಿಸ್ಕೊಡ್ಬೇಕು, ಬೇರೆ ಬೇರೆ ಜಾಗ ಅಲ್ಲಿ ಹೋಗಿ ಅವರಿಗೊಂದು ಡೆಮೋ ತೋರಿಸ್ಕೋಬೇಕು. ಡೌಟ್ಸ್ ನಿಮ್ಗೆ ಏನಾದರೂ ಇದೆ, ಅದೇ ಡೌಟ್ಸ್ ನೀವು ಆ ಲೆವೆಲಲ್ಲೇ ಸಾಲ್ವ್ ಮಾಡೋಕ್ಕೆ ಒಂದು ಅವಕಾಶ ನಾವು ಎಲ್ಲ ಜನರಿಗೆ ಕೊಟ್ಟಿದ್ದೀವಿ.
ಇದು ಕೂಡ ನಮ್ಮ ವೋಟರ್ಗಳು ಅಂದರೆ ಜಾಗೃತರಾದಂಥ ವೋಟರ್ಗಳು ಇಲ್ಲ ಜಾಗೃತರಾಗಬೇಕಾದ ವೋಟರ್ಗಳು ಗಮನಿಸಬೇಕಾದಂಥ ಒಂದು ಅಂಶ ಅಂತ ಆಯಿತು.
ಅಂಶ, ಹೌದು.
ಇನ್ನು ಬಹಳಷ್ಟು ಜನರು ಆಸೆ ಆಮಿಷಗಳಿಗೆ ಒಳಗಾಗಿ ವೋಟನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದಿರುತ್ತೆ. CVGL ಆ್ಯಪ್ನಲ್ಲಿ ಅದನ್ನು ತಿಳಿಸೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅದೇ ರೀತಿಯಲ್ಲಿ ವೋಟಿಂಗ್ ಡೇ ದಿವಸ ಏನೆಲ್ಲ ಮಾಡಬೇಕು, ವೋಟಿಂಗಿಗೆ ನಮಗೆ ಯಾವ್ಯಾವ ರೀತಿಯ ಒಂದು ದಾಖಲೆಗಳಿರಬೇಕು, ಇವನ್ನೆಲ್ಲವನ್ನು ತಿಳಿಸೋ ಪ್ರಯತ್ನ ಆಗಬೇಕು. ಅದನ್ನು ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸೋಣ. ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಪುನಃ ಭೇಟಿಯಾಗೋಣ. ಮತದಾರರೇ ಜಾಗೃತರಾಗಿ, ಮೇ 7ಕ್ಕೆ ಶಿವಮೊಗ್ಗ ಲೋಕಸಭಾ ಚುನಾವಣೆ ನಡೀತಾ ಇದೆ ಅನ್ನೋದನ್ನು ಹೇಳ್ತಾನೆ ಪುನಃ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
Thank you.
5 ವರುಷಕ್ಕೆ ಬರುವ ಹಬ್ಬ ಕಣಣ್ಣ, ನಾವೆಲ್ಲರೂ ಮತವನ್ನಂತೂ ಹಾಕಬೇಕಣ್ಣ.
ಇದುವರೆಗೆ ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಜಾಗೃತಿ ಕಾರ್ಯಕ್ರಮ ಕುರಿತು ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೊಂದಿಗೆ ಸಂವಾದವನ್ನ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.